ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಸುಬ್ರಹ್ಮಣ್ಯ ದೇವರಿಂದ ನಿಮಗೆ ಇವತ್ತಿನ ದಿನ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಸುಬ್ರಹ್ಮಣ್ಯನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತು ಷಷ್ಠಿ ಇರೋದ್ರಿಂದ ಅವ್ರ ಕಡೆಯಿಂದ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಏನು ಸೂಚನೆಗಳನ್ನ ಕೊಡ್ತಾ ಇದ್ದಾರೆ, ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಪ್ರಾರ್ಥನೆನ ಮಾಡಿಕೊಂಡು ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ನಿಮ್ಮ ಮನೆಯಲ್ಲಿ ಇಲ್ಲಿ ಯಾರೋ ಕೆಲವರಿಗೆ ಸುಬ್ರಹ್ಮಣ್ಯ ದೇವರ ಒಂದು ಅನುಗ್ರಹ ತುಂಬ ಇದೆ, ತುಂಬ ದೊಡ್ಡ ಮಟ್ಟಿಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಮೂರು ರೀತಿಯ ಒಂದು ರೀತಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮೂರು ಎಳೆ ಇರುವಂಥ ದೇವರು ಇಲ್ಲಿ ನನಗೆ ಕಾಣಿಸ್ತಾ ಇರುವಂಥದ್ದು. ನಿಮಗೂ ಇಲ್ಲಿ ಕಾಣಿಸ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ಕಾಣಿಸಲ್ಲ ಅನಿಸುತ್ತೆ. ಬಟ್ ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ, ನಿಮ್ಮ ಮನೆ ಕಾವಲಾಗಿ ಯಾವಾಗಲೂ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಕೆಲವೊಂದು ಕೆಲವರಿಗೆ ಇಲ್ಲಿ ತುಂಬಾ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಯಾವುದೋ ಒಂದು ಶಾಪ ವಿಮೋಚನೆಗಳು ಆಗಬೇಕು ಕೆಲವ್ರಿಗೆ ಇಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಏನೇ ಸಮಸ್ಯೆಗಳಿದ್ರೂ ಕೂಡ ಶತ್ರು ನಿವಾರಣೆನ ನಾನು ಮಾಡ್ಕೊಳ್ತೀನಿ, ನನಗೆ ಕೊಡಬೇಕಾಗಿರುವಂಥ ಹರಕೆನ ನೀವು ಕೊಟ್ಟಿಲ್ಲ ಅಂತ ಕೂಡ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗಳಿಂದ ಸಿಗ್ತಾ ಇರುವಂಥದ್ದು. ಮತ್ತು ತುಂಬ ಇಲ್ಲಿ ಮೂರು ಹರಕೆಗಳನ್ನ ನೀವು ಪೆಂಡಿಂಗ್ ಇಟ್ಟಿದ್ದೀರಾ. ಕಂಟಿನ್ಯೂಸ್ ಆಗಿ ಮೂರು ವರ್ಷಗಳಿಂದ ನೀವು ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗೋಕ್ಕಾಗ್ತಾ ಇಲ್ಲ, ಬೇರೆ ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿಗೆ ಅಂತ ಅಂದರೆ ನೀವು ಹೋಗೋದನ್ನು ನಿಲ್ಲಿಸಿದ್ದೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಮನೆ ದೇವರುಗಳು ಕೂಡ ನಿಮಗೆ ಇಲ್ಲಿ ಇರ್ಬೋದು. ಅಂದರೆ ಮನೆ ದೇವರು, ಮಗುವಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ, ಮತ್ತು ಮದುವೆ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಜೋಡಿ ಜೋಡಿ ಇಲ್ಲಿ ವೈಟ್ ಕಲರ್ ಇರೋದ್ರಿಂದ, ಕ್ಯಾಂಡಲ್ ಆಗಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ. ಮದುವೆ ವಿಚಾರದಲ್ಲಿ ಎರಡು ವರ್ಷದಿಂದ ಸಮಸ್ಯೆಗಳನ್ನ ಯಾರು ಅನುಭವಿಸ್ತಾ ಇದ್ದೀರಾ, ದಯವಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬನ್ನಿ. ಅವರಿಂದ ಒಂದು ಒಳ್ಳೆಯ ರೀತಿಯ ಪ್ರತಿಫಲಗಳು ಸಿಗುತ್ತೆ ನಿಮಗೆ ಅಂತ ಇದೆ. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ಮಗು ಆಗಿಲ್ಲದೆ ಇರೋರು ಯಾರು ಇದ್ದೀರಾ ಅವರಿಗೆ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆಗಳು ಆಗುತ್ತೆ. ಒಂದು ತಿಂಗಳಲ್ಲಿ ಅಲ್ಲಿ ಹೋಗಿ ಬನ್ನಿ, ಫಿಕ್ಸ್ ಆಗುವಂಥದ್ದು, ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗಿಲ್ಲಿ ಆಗಿರ್ಬೋದು ಕೂಡ, ಅಲ್ಲಿಗೆ ಹೋಗಿ ಬಂದಮೇಲೆ ತುಂಬ ಚೆನ್ನಾಗಿ ಆಗಿದೆ ಅನ್ನೋದು ಕೂಡ ಇದೆ. ಕೆಲವೊಂದು ದೋಷಗಳಿದ್ರೆ ಪರಿಹಾರ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಕೆಲವ್ರಿಗಿಲ್ಲಿ ಸರ್ಪ ಸಂಸ್ಕಾರ ಮಾಡ್ಕೊಳ್ಳಿ, ಅದರಿಂದನೂ ಕೂಡ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲಸದ ವಿಚಾರವಾಗಿ ಏನೋ ಜಮೀನಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದರೆ ದಯವಿಟ್ಟು ಜಾಗನ ಪರಿಶೀಲನೆ ಮಾಡಿ. ಅಲ್ಲಿ ಯಾರು ಇರ್ಬೋದು, ಅಂದರೆ ಒಂದು ದೈವದ ಎನರ್ಜಿ ಇರ್ಬೋದು, ನಿಮ್ಗೆ ಗೊತ್ತಾಗಿರ್ಬೋದೇನೋ ಮೋಸ್ಟ್ಲಿ, ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ದಯವಿಟ್ಟು ಅದನ್ನು ಸರಿಯಾಗಿ ರೀತಿಯಲ್ಲಿ ತಿಳ್ಕೊಂಡು ಮುಂದುವರೀರಿ ಅಂತ ಕೂಡ ಬಂದಿರುವಂಥದ್ದು. ಅದು ಜಾಗ ಆ ದೇವರಿಗೆ ಸಂಬಂಧಪಟ್ಟಿರುವ ರೀತಿಯಲ್ಲಿ ಇರ್ಬೋದು. ಸರಿಯಾಗಿ ವಿಚಾರಿಸಿ ಅದನ್ನು ನೀವು ಆ ಜಾಗದ ಬಗ್ಗೆ ಖರೀದಿ ಮಾಡೋದಾದರೆ ಮಾಡಿ, ಮನೆ ಕಟ್ಟೋದಾದರೆ ಕಟ್ಟಿ ದಯವಿಟ್ಟು ಅಂತ ಬರ್ತಾ ಇರುವಂಥದ್ದು. ಮತ್ತು ಮನೆಯಲ್ಲಿ ಇಲ್ಲಿ ಯಾರೋ ಮನೆಯಲ್ಲಿ ಏನೋ ಒಂದು ವಿಚಿತ್ರವಾಗಿ ಇರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದು, ಮನಸ್ಸಿಗೆ ಬರ್ತಾ ಇರ್ಬೋದು. ಮತ್ತು ಕೆಲವು ಹಳೇ ದೇವರುಗಳು, ಹಳೇ ಕಾಲದ ದೇವರುಗಳು ಯಾರಿದ್ದಾರೆ, ಸುಬ್ರಹ್ಮಣ್ಯ ದೇವಿಗೆ ದೇವರಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಯಾರಿದ್ದಾರೆ, ಮೂಲ ಸ್ಥಾನ ಕೆಲವ್ರಿಗಿಲ್ಲಿ ಗೊತ್ತಾಗ್ಬೋದು ಅಂತ ಅನ್ನಿಸ್ತಿದೆ, ಎನರ್ಜಿ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ಏನಂತ ಅಂದರೆ ಮೂಲ ಸ್ಥಾನದಿಂದ ಮೂಲ ಸ್ಥಾನದಿಂದ ಇಲ್ಲಿ ದೇವರು ಹೊರಗಡೆ ಬರೋದನ್ನು ಯಾರು ನೋಡ್ತಾರೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅದರಿಂದ ಹೊರಗಡೆ ಬರ್ತಾರೆ, ಆ ಜಾಗದಿಂದ ಸದ್ಯಕ್ಕೆ ಹೊರಗಡೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮೂಲ ಸ್ಥಾನದಿಂದ ದೇವರು ಹೊರಗಡೆ ಬರ್ತಾರೆ ಅನ್ನೋ ಎನರ್ಜಿ ಪಿಕ್ ಆಗ್ತಿರುವಂಥದ್ದು, ಗೊತ್ತಿಲ್ಲ ನನಗೆ. ಅಲ್ಲಿಂದ ಹೊರಗಡೆ ಬರ್ತಾರೆ ಅವರು ಅಂತಲೂ ಕೂಡ ಇಲ್ಲಿ ಎನರ್ಜಿ ಬರ್ತಿರುವಂಥದ್ದು. ಮತ್ತು ಇಲ್ಲಿ ಕೆಲವರಿಗೆ ಒಂದಿಷ್ಟು ಸಮಸ್ಯೆಗಳು ಏನಿತ್ತು ಪ್ರಾರ್ಥನೆನ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ಮ ಹರಕೆಗಳಿದ್ರೆ ದಯವಿಟ್ಟು ತೀರಿಸ್ಕೊಳ್ಳಿ. ಅಲ್ಲಿ ಏನು ಆಗಬೇಕಾಗಿರುವಂಥದ್ದು ಅದನ್ನು ಅವ್ರು ನೋಡ್ಕೊಳ್ತಾರೆ. ಮದುವೆ ಕೂಡ ಆಗುವಂಥದ್ದಿದೆ, ಕಾರ್ಯಗಳು ನಡೆಯುವಂಥದ್ದು. ಮೂರು ಕಾರ್ಯಗಳು ಪೆಂಡಿಂಗಲ್ಲಿ ಇರ್ಬೋದು ನಿಮ್ಮ ಮನೆಯಲ್ಲಿ. ಶುಭ ಕಾರ್ಯಗಳು ನಡೀದೇನೆ ಮೂರು ವರ್ಷಗಳಾಗಿರ್ಬೋದು, ಅದೆಲ್ಲನೂ ಕೂಡ ಅವರು ನಡೆಸ್ಕೊಡ್ತಾರೆ ಅಂತ ಕೂಡ ಇಲ್ಲಿ ಎನರ್ಜಿ ಬರ್ತಾ ಇರುವಂಥದ್ದು. ಮತ್ತು ಶಿವನ ಪ್ರಾರ್ಥನೆ ತುಂಬ ಅಗತ್ಯ ಇರುವಂಥದ್ದು. ಕೆಲವರು ಗಂಡ ಹೆಂಡತಿ ಮಗು ಬಗ್ಗೆ ಯೋಚನೆ ಮಾಡ್ತಾ ಇಲ್ಲದೆ ಇರೋರಿಗೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ಇಲ್ಲಿ ತುಂಬ ಮೇಯ್ನಾಗಿ ನಿಮಗೆ ಕೆಲವ್ರಿಗಿಲ್ಲಿ ಕುಜದೋಷಗಳು ಕಾಣಿಸ್ತಾ ಇರುವಂಥದ್ದು. ಮದುವೆ ಆಗಿಲ್ಲದೆ ಇರೋರಿಗೆ, ಮದುವೆ ಆಗಿ ದೂರ ಆಗಿರೋರ್ಗೂ ಕೂಡ ಕುಜದೋಷಗಳು ಇರ್ಬೋದು. ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಇಲ್ಲಿ ನಾಗರಕಲ್ಲ ಪ್ರತಿಷ್ಠಾಪನೆ ಕೂಡ ಕೆಲವರು ಮಾಡಬೇಕಾಗಿರುವಂಥದ್ದು ಇದೆ. ನಾಗರಕಲ್ಲ ಪ್ರತಿಷ್ಠಾಪನೆ ಮಾಡ್ಕೊಂಡು ಬನ್ನಿ. ಅದಾದ ನಂತರ ನಿಮ್ಮ ಸಮಸ್ಯೆಗಳು ಕೆಲವ್ರಿಗೆ ಎಂಡಾಗುತ್ತೆ. ಮದುವೆ ಆಗಿಲ್ಲ, ಮಗು ಆಗಿಲ್ಲ, ಮಗು ಆಗಿದ್ರೂ ಕೂಡ ಮಗು ಏನೋ ಸಮಸ್ಯೆಗಳಿದೆ ಅನ್ನೋರು ದಯವಿಟ್ಟು ಇದನ್ನು ವಿಚಾರಿಸಿ ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಸರಿಯಾಗಿರೋ ರೀತಿಯಲ್ಲಿ ಅಂದರೆ ನಾಲ್ಕನೇ ತಾರೀಕು ಯಾರಿಲ್ಲಿ ಹುಟ್ಟಿದ್ದೀರಾ ಅವ್ರಿಗೆ ಈ ದೇವರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಸಮಸ್ಯೆಗಳು ಇರ್ಬೋದು, ಇಲ್ಲ ಮುಕ್ತಿನೂ ಕೂಡ ಇರ್ಬೋದು. ಬಟ್ ಇಲ್ಲಿ ಒಂದು ಸ್ವಲ್ಪ ವಿಚಾರಿಸಿ ಅಂತ ಇಲ್ಲಿ ಬರ್ತದೆ. ನಾಲ್ಕನೇ ತಾರೀಕು ಟೋಟಲ್ ಮಾಡಿದ್ರು ನಾಲ್ಕು ಇರ್ಬೋದು, ಇಲ್ಲ ಫೋರ್ ನಂಬರ್ ಏನಿದೆ ಅದು ಯಾರು ಹುಟ್ಟಿದ್ದೀರಾ ಅದು ಒಂದು ದೈವದ ಅನುಗ್ರಹದಿಂದ ಹುಟ್ಟಿರ್ಬೋದು. ನೀವೇನೋ ಈ ಕೆಲಸದಲ್ಲಿ ಏನೋ ಮಾಡಬೇಕಾಗಿರುವಂಥದ್ದು ಇರ್ಬೋದು, ಗೊತ್ತಿಲ್ಲ. ಇದು ಕೆಲವರು ಇದನ್ನು ನೋಡ್ತಾ ಇರೋರಿಗೆ ಅನಲೈಲ ಅನಲೈಸ್ ಆದರೆ ಮಾತ್ರ ತಗೊಳ್ಳಿ. ಇಲ್ಲಿ ಫೋರ್ ನಂಬರ್ ಯಾರು ನಾಲ್ಕನೇ ತಾರೀಕು ಹುಟ್ಟಿದ್ದೀರಾ ಅವರು ಒಂದು ಸ್ವಲ್ಪ ಅದು ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲೀಲಿ ಯಾರಿದ್ದೀರಾ ಸರಿಯಾಗಿ ತಿಳ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ದೈವದ ಅನುಗ್ರಹ ಆಗಿದೆ ಅಂದರೆ ಇಲ್ಲಿ ಕೆಲವರಿಗೆ ಇಲ್ಲಿ ಭೂವರಾಹ ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡಿರ್ಬೋದು ಅಂತಲೂ ಇದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ದೇವರ ಅನುಗ್ರಹ. ನಿಮ್ಗೆ ಇಲ್ಲಿ ಅವ್ರದ್ದು ಮುಖ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಇಲ್ಲಿ ನನಗಿಲ್ಲಿ ಆರಾಮಾಗಿ ಕಾಣಿಸ್ತಾ ಇದ್ದಾರೆ ಅವರು. ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾರೆ, ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥವ್ರು. ದಯವಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬನ್ನಿ, ಅಲ್ಲೆಷ್ಟು ಒಂದಿಷ್ಟು ಪೂಜೆಗಳನ್ನು ಮಾಡ್ಕೊಂಡು ಬನ್ನಿ. ನೀವು ಅಂದ್ಕೊಂಡಿರುವಂಥ ಹೆಚ್ಚು ಕೆಲಸಗಳು, ಮನೆ ಕಟ್ಟೋದು ಕೂಡ ಇಲ್ಲಿ ಆಗುತ್ತೆ ಅಂತ ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಭೂವರಾಹ ಸ್ವಾಮಿಗೆ ಹೋಗಿ ಬಂದಿರ್ಬೋದು. ಬಟ್ ಭೂವರಾಹ ಸ್ವಾಮಿಗೂ ಹೋಗಿ ಬನ್ನಿ, ಸುಬ್ರಹ್ಮಣ್ಯ ಸ್ವಾಮಿಗೂ ಹೋಗಿ ಬನ್ನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಜಲಚರ ಪ್ರಾಣಿಗಳನ್ನ ಯಾರು ಹಿಂಸೆ ಮಾಡ್ತಾ ಇದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗ್ಬೋದು ಅಂತ ಕೂಡ ಬಂದಿರುವಂಥದ್ದು. ನೀರಿನಲ್ಲಿ ವಾಸ ಮಾಡುವಂಥ ಪ್ರಾಣಿಗಳನ್ನು ದಯವಿಟ್ಟು ಯಾರು ಕೊಲ್ಲೋದಿಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಇಲ್ಲಿ ವಾರ್ನಿಂಗ್ ಸಿಗ್ತಾ ಇರುವಂಥದ್ದು. ದೇವಿಯ ಅನುಗ್ರಹನೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ದೇವಿ ಏನಿದ್ದಾರೆ ಆ ದೇವಿಯ ಮಾತನ್ನು ಕೇಳಿ, ನೀವು ನಂಬಿರುವಂಥ ದೇವಿ ಯಾರಿದ್ದಾರೆ ಆ ದೇವಿ ಕಡೆಯಿಂದನೂ ಕೂಡ ನಿಮಗೆ ಒಂದು ರೀತಿಯ ಬ್ಲೆಸ್ಸಿಂಗ್ಸ್ ಇರ್ಬೋದು ಇವರ ಮುಖಾಂತರ. ಅಂದರೆ ನೀವು ಅವರ ಪ್ರಾರ್ಥನೆನ ಮಾಡಿಕೊಂಡು ಇಲ್ಲಿಗೆ ಹೋಗಿ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಬಂದಿರುವಂಥದ್ದು.
Thank you so much. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you so much ಈ ರೀಡಿಂಗ್ನ ನೋಡಿದ್ದಕ್ಕೆ ಧನ್ಯವಾದಗಳು.